ಹೈದರಾಬಾದ್ ಕರ್ನಾಟಕದಲ್ಲಿ ಕೋಯ, ಬಿನ್ ಕೋಯ, ಕೊಲಚ, ಕೊಲಗ ನಾವು ಎಸ್ ಟಿ ಅಲ್ಲಿ ಇದ್ದೀವಿ. ಮುಂಬೈ ಕರ್ನಾಟಕದಲ್ಲಿ ಟೋಕರ ಕೋಳಿ, ಡೋರ್ ಕೋಳಿ, ಮಾದೇವ್ ಕೋಳಿ ನಾವು ಎಸ್ ಟಿ ಅಲ್ಲಿ ಇದ್ದೀವಿ. ಮೈಸೂರು ಕರ್ನಾಟಕ ಮತ್ತು ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕದಲ್ಲಿ ತಳವಾರ ಪರಿವಾರ ನಾಯಕರದ ಎಸ್ ಟಿ ಅಲ್ಲಿ ಇದ್ದೀವಿ ನಾವು. ಆ ಬಿಟ್ಟು ಹೋದ ಪರ್ಯಾಯ ಪದಗಳು ಕೋಳಿ, ಕಬ್ಬಲಿಗ, ಅಂಬಿಗ, ಬೆಸ್ತ ಮತ್ತು ಭಾರತ ಸರ್ಕಾರಕ್ಕೆ ಕಳಿಸ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತು ಸರ್ಕಾರದ ಪರವಾಗಿ ಮಾನ್ಯ ಜಂಟಿ ನಿರ್ದೇಶಕರು ಬಂದಿದ್ದಾರೆ. ಅವರಿಗೆ ಆ, ನಮ್ಮ ಈ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಯಮನಪ್ಪ ಮಡ್ಡಿಕೇರವರು ಮತ್ತು ಸಂಜೀವ ಡಿಗ್ಗಿ ಅವರು ಮತ್ತು ಅಂಬಿಗೇರವರು ಮತ್ತು ಸಂಗಪ್ಪ ಪ್ಯಾಟಿ ಅವರು, ಸಿದ್ದಣ್ಣ ಐರ್ವಾಡಿಗೆವರು ಮತ್ತು ಸಮಾಜದ ಮುಖಂಡರು ಮತ್ತು ನಮ್ಮ ಸಮಾಜದ ಜಗದ್ಗುರುಗಳ ಮುಖಾಂತರ ಅವರಿಗೆ ಸರ್ಕಾರಕ್ಕೆ ಮನವಿಯನ್ನ ಅರ್ಪಿಸ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲದ್ರಿ? ಏ ಶಿವಣ್ಣ.
ಅಖಿಲ ಕರ್ನಾಟಕ ಕೋಲಿ ಕಬ್ಬಲಿಗ ಅಂಬಿಗ ಜಾತಿ ಹೋರಾಟ ಸಮಿತಿ ಆ, ರಾ- ರಾಜ್ಯ ಉಪಾಧ್ಯಕ್ಷನಾಗಿದ್ದು, ಈಗ ನಮಗೆ ಪ್ರಮುಖವಾದ ಬೇಡಿಕೆಗಳೆಂದರೆ ಶಾಲಾ ದಾಖಲಾತಿಯಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೊಂದಕ್ಕಿಂತ ಪೂರ್ವದಲ್ಲಿ ಶಾಲಾ ದಾಖಲಾತಿಯಲ್ಲಿ ಇರುವ ಟೋಕ್ರೆ ಕೋಳಿ ಜಾತಿ ಪ್ರಮಾಣ ಪತ್ರವನ್ನು ಸರಳ ರೀತಿಯಲ್ಲಿ ರಾಜ್ಯ ಸರ್ಕಾರವು ಆ, ಸರಳ ರೀತಿಯಲ್ಲಿ ವಿತರಿಸಲು ಎಲ್ಲ ಜಿಲ್ಲಾಧಿಕಾರಿಗಳಿಗೂ ಮತ್ತು ತಹಸೀಲ್ದಾರ್ ತಹಸೀಲ್ದಾರ್ಗಳಿಗೂ ನಿರ್ದೇಶನ ನೀಡಬೇಕು ಅಗದಿ ತುರಂತವಾಗಿ. ಮತ್ತು ಆ, ಆ, ಟೋಕ್ರೆ ಕೋಳಿ ಬಿಟ್ಟೋದ ಪರ್ಯಾಯ ಪದಗಳಾದ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ ಈ ಪದಗಳನ್ನು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು. ಸಚಿವ ಸಂಪುಟದಲ್ಲಿ ಆ, ಆ, ಒಪ್ಪಿಗೆಯೊಂದಿಗೆ ರಾಜ್ಯ ಸರ್ಕಾರಕ್ಕೆ ಆ, ಆ, ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಬೇಕು. ಮತ್ತು ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮಕ್ಕೆ ನೂರು ಕೋಟಿ ಅನುದಾನ ಬಿಡುಗಡೆ ಮಾಡಬೇಕೆಂದು ಸರ್ಕಾರಕ್ಕೆ ಆಗ್ರಹಪಡಿಸುತ್ತಿದ್ದೇನೆ. ಸಂಗಪ್ಪ ಪ್ಯಾಟಿ. ಈ ಹೋರಾಟಕ್ಕೆ ಯ- ಸರ್ಕಾರವು ಸ್ಪಂದಿಸದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಈಗ ಬರಿಂದ್ ಬಂದಿರತಕ್ಕಂಥದ್ದು ಬರೀ ತಾಲೂಕಿಗೆ ಜಿಲ್ಲೆಗೆ ಇಬ್ಬಿಬ್ಬರಂತೆ ಮುಖಂಡರು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಸ್ಪಂದಿಸದಿದ್ದರೆ ನಾವು ರಾಜ್ಯಾದ್ಯಂತ ಸಂಘಟನೆ ಆ, ಭದ್ರಗೊಳಿಸಿಕೊಂಡು ಬೆಂಗಳೂರು ಚಲೋ ಕಾರ್ಯಕ್ರಮ ಮುಂದಿನ ಹಂತದಲ್ಲಿ ಇದಕ್ಕೆ ಬಗ್ಗದಿದ್ದರೆ ಸರ್ಕಾರಕ್ಕೆ ನಾವು ಸಂದೇಶವನ್ನು ಕಳಿಸ್ತಿದ್ದೇವೆ.